ಹಾಯ್, ಹಲೋ, ನಮಸ್ತೆ. Pavithra Shivashankar ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗುವ ಹಿಂದಿನ ದಿನ ಅಮ್ಮನಿಗೆ ಅಭಿಷೇಕ ಹಾಗೂ ಮಡ್ಲಕ್ಕಿಯನ್ನು ಅರ್ಪಿಸಿ ಆಶೀರ್ವಾದವನ್ನು ಪಡೆಯುತ್ತಿದ್ದೇವೆ. ನೆಕ್ಸ್ಟ್ ದಿನ ಬೆಳಿಗ್ಗೆ 5:30ಗೆ ಮತ್ತೆ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಅಮ್ಮನ ಆಶೀರ್ವಾದವನ್ನು ಪಡೆದು ದೇವಸ್ಥಾನಕ್ಕೆ ಎಲ್ಲ ಜೋರಾಗಿ ತಯಾರಿ ನಡೆಯುತ್ತಿದೆ. ನಾನು ಮೊದಲ ಬಾರಿಗೆ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗುತ್ತಿರುವುದು. ಹೋದ ವರ್ಷ ಹರಕೆ ಕಟ್ಟಿದ್ವಿ ಬರ್ತೀವಿ ಅಂತ. ಹಾಗಾಗಿ ಈ ವರ್ಷ ಎಲ್ಲ ಸಂಪ್ರದಾಯಗಳು ಹಾಗೂ ಅಲ್ಲಿನ ಆಚಾರ ವಿಚಾರ ಎಲ್ಲದನ್ನು ಸಹ ವಿಡಿಯೋದಲ್ಲಿ ನಾನು ಮಾಡಿದ್ದೇನೆ. ಈ ಓಂ ಶಕ್ತಿಗೆ ಹೋಗುವಾಗ ದೇವಸ್ಥಾನಕ್ಕೆ ಹೋಗೋ ತನಕ ನಿದ್ದೆ ಮಾಡೋಂಗೆ ಇರಲಿಲ್ಲ. ಎಲ್ಲರೂ ಸಹ ಬೆಳಿಗ್ಗೆ ಬಸ್ ಹತ್ತಿದ್ವಿ, ಆದರೆ ಸಾಯಂಕಾಲ ಕತ್ತಲಾಗ್ಬಿಡ್ತು ಆ ದೇವಸ್ಥಾನಕ್ಕೆ ಹೋಗೋದ್ರೊಳಗೆ. ಆದರೂ ತುಂಬ ಖುಷಿಯಾಗಿ ಬಸ್ ಹತ್ತಿದ ತಕ್ಷಣ ಎಲ್ಲರೂ ಅಷ್ಟೇ ತುಂಬ ಆನಂದವಾಗಿ ಅಮ್ಮನ ಹೆಸರು ಹೇಳುತ್ತಾ, ಅಮ್ಮನ ನಾಮಗಳು ಹಾಗೆ ಶ್ಲೋಕಗಳು ಹೇಳುತ್ತಾ, ಅಮ್ಮನ ಭಜನೆ ಮಾಡುತ್ತಾ ನಾವು ಓಂ ಶಕ್ತಿ ದೇವಸ್ಥಾನ ತಲುಪಿದ್ವಿ. ತುಂಬ ಚೆನ್ನಾಗಿತ್ತು ಓಂ ಶಕ್ತಿ ದೇವಸ್ಥಾನ. ನಾನು ಫಸ್ಟು ಹೋಗಿದ್ದ ಕಾರಣನೇ ಏನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಆಶ್ಚರ್ಯ ಆಯಿತು. ಒಂದು ಹೆಜ್ಜೆನೂ ಸಹ ಆ ದೇವಸ್ಥಾನದಲ್ಲಿ ಇಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಜನ ಬಂದಿದ್ದರು. ಎಷ್ಟು ವಯಸ್ಸಾದವ್ರು ಗೊತ್ತಾ, ಅವ್ರಿಗೆ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟು ವಯಸ್ಸಾದವರಿಂದ ಚಿಕ್ಕ ಮಕ್ಕಳನ್ನು, ತುಂಬ ಸಣ್ಣ ಮಕ್ಕಳು ಅವರನ್ನು ಸಹ ಕರ್ಕೊಂಬಂದಿದ್ದರು. ಎಲ್ಲರೂ ಬಂದಿದ್ದರು. ಎಷ್ಟೊಂದು ಜನ, ನನಗೆ ಆಶ್ಚರ್ಯ ಆಯಿತು, ಇಷ್ಟೊಂದು ಜನ ಸೇರಿದ್ದಾರೆ, ಹೆಂಗೆ ಅಮ್ಮನ ದೇವಸ್ಥಾನಕ್ಕೆ ಹೋಗೋದು, ಹೆಂಗೆ ಒಳಗೆ ದೇವ್ರು ನೋಡೋದು ಅಂತ. ಆದರೆ ತುಂಬ ಚೆನ್ನಾಗಿ ದರ್ಶನವಾಯಿತು, ತುಂಬ ಚೆನ್ನಾಗಿತ್ತು. ನಾವು ಅಷ್ಟೇ ಬಸ್ಸಲ್ಲಿ ತುಂಬ ಖುಷಿಯಾಗಿ ಆನಂದವಾಗಿ ನಿಜವಾಗ್ಲೂ ಚಿಕ್ಕ ಮಕ್ಕಳಾಗ್ಬಿಟ್ವಿ ನಾವು ಬಸ್ಸಲ್ಲಿ ಹೋದ ತಕ್ಷಣ. ಎಲ್ಲರೂ ಸಹ ಅಷ್ಟೇ ಚೆನ್ನಾಗಿ ಅಮ್ಮನ ಹೆಸ್ರು ಹೇಳ್ಕೊತ ನಾವು ತಾಯಿ ಸ್ಮರಣೆ ಮಾಡುತ್ತಾ ಖುಷಿಯಾಗಿ ಭಕ್ತಿ ಮತ್ತು ಆನಂದ ಜೊತೆಗೆ ಸಂತೋಷ ಮೂರೂ ಸಹ ದೇವಸ್ಥಾನಕ್ಕೆ ಹೋಗಿ ಬರೋ ತನಕನೂ ಸಹ ಹಾಗೇ ಇತ್ತು. ನನ್ನ ಸ್ನೇಹಿತರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಬರಲ್ಲ ಅಂದರೂ ಸಹ ಹಠ ಮಾಡಿ ಕರ್ಕೊಂಡೋದ್ರು. ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿದರು. ಅವ್ರ ಜೊತೆಗೆ ಹೋಗಿ ನನಗೂ ತುಂಬ ಖುಷಿ ಆಯಿತು. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ thanks ಹೇಳ್ತಾ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಕೊನೆವರೆಗೂ ಈ ವಿಡಿಯೋ ನೋಡಿ. ಓಂ ಶಕ್ತಿ ದೇವಸ್ಥಾನದ ಸುತ್ತ ಎಲ್ಲ ವಿಡಿಯೋ ಮಾಡಿದ್ದೀನಿ, ಎಲ್ಲ ತುಂಬ ಚೆನ್ನಾಗಿತ್ತು. ಯಾರಿಗೆ ಹೋಗುವುದಕ್ಕೆ ಆಗುವುದಿಲ್ಲ ಅವರು ಈ ವಿಡಿಯೋದಲ್ಲೇ ಅಮ್ಮನನ್ನು ನೋಡಿ ಅವರ ಪ್ರೀತಿ ಪಾತ್ರಕ್ಕೆ ಹಾಗೂ ಅವರ ಕರುಣೆಗೆ ಪಾತ್ರರಾಗಿ. ಧನ್ಯವಾದಗಳು. Pavithra Shivashankar.